ಸದಾ ಅನ್ನದಾತ ಒಂದಿಲ್ಲ ಒಂದು ಸಮಸ್ಯೆ ಅನುಭವಿಸುತ್ತಿದ್ದರೂ ಸರ್ಕಾರ ಮಾತ್ರ ರೈತರ ಸಂಕಷ್ಟಕ್ಕೆ ಸ್ಪಂದಿಸುವ ಕೆಲಸ ಮಾಡುತ್ತಿಲ್ಲ. ಇದು ರೈತರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಇದೀಗ ರೈತರೇ ತಮ್ಮ ಸ್ವತಃ ಖರ್ಚಿನಲ್ಲಿ ನಾಲೆಯ ಹೂಳೆತ್ತುವ ಮೂಲಕ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಹಾಗಿದ್ದರೆ ಯಾರು ಆ ರೈತರು ಅಂತೀರಾ? ಈ ಸ್ಟೋರಿ ನೋಡಿ.
ಸ್ವಂತ ಖರ್ಚಿನಲ್ಲೇ ನಾಲೆಯ ಹೂಳು ತೆಗೆದ ಅನ್ನದಾತರು. davanagere ಜಿಲ್ಲೆಯ harihara ತಾಲೂಕಿನ ಬನ್ನಿಕೋಡು ಗ್ರಾಮದ ರೈತರು ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ ರೈತರು. ಕಾಲುವೆಯ ತುಂಬೆಲ್ಲ ತುಂಬಿಕೊಂಡಿರುವ ಹೂಳು, ಇಟಾಚಿ ಮೂಲಕ ಕಾಲುವೆಯ ಹೂಳನ್ನ ತೆಗೆಸುತ್ತಿರುವ ಅನ್ನದಾತರು. ಈ ದೃಶ್ಯ ಕಂಡು ಬಂದಿದ್ದು davanagere ಜಿಲ್ಲೆಯ harihara ತಾಲೂಕಿನ ಬನ್ನಿಕೋಡು ಗ್ರಾಮದಲ್ಲಿ. ಭದ್ರಾ ಜಲಾಶಯದಿಂದ ನಾಲೆಗೆ ನೀರು ಹರಿಸಿ ನಲವತ್ತೈದು ದಿನ ಕಳೆದರೂ ಕೂಡ ಅಚ್ಚುಕಟ್ಟು ಕೊನೆಯ ಭಾಗಕ್ಕೆ ನೀರು ಹರಿದಿಲ್ಲ. ನಾಲೆಯ ತುಂಬೆಲ್ಲ ಹೂಳು ತುಂಬಿಕೊಂಡಿದ್ದರಿಂದ ನೀರು ಕೊನೆಯ ಭಾಗಕ್ಕೆ ತಲುಪಿಲ್ಲ. ಕಾಲುವೆಯ ಹೂಳು ತೆಗೆಸಿ ಕೊನೆಯ ಭಾಗಕ್ಕೆ ನೀರು ಹರಿಸುವಂತೆ ರೈತರು ಹೋರಾಟ ಮಾಡಿದರೂ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ತಲೆಕೆಡಿಸಿಕೊಳ್ಳುತ್ತಿಲ್ಲ. ಅದೇ ರೀತಿ ದೇವರಬೆಳಕೆರೆ ಪಿಕಪ್ ಡ್ಯಾಂನಿಂದ ಹತ್ತಾರು ಗ್ರಾಮಗಳ ಸಾವಿರಾರು ಹೆಕ್ಟೇರ್ ಕೃಷಿ ಪ್ರದೇಶಕ್ಕೆ ನೀರು ಒದಗಿಸುವ ಕೆಲಸವಾಗುತ್ತಿದ್ದು, ನೀರು ಹರಿಯುವ ಕಾಲುವೆಗಳಲ್ಲೂ ಹೂಳು ತುಂಬಿ ನೀರು ಮುಂದೆ ಹರಿಯುತ್ತಿಲ್ಲ. ಇದು ರೈತರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಅಧಿಕಾರಿಗಳಿಗೆ ಜನಪ್ರತಿನಿಧಿಗಳಿಗೆ ಹೂಳು ತೆಗೆಸುವಂತೆ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗದ ಹಿನ್ನೆಲೆ ಚಂದ್ರಶೇಖರ್ ಪೂಜಾರ್ ನೇತೃತ್ವದಲ್ಲಿ ರೈತರು ಸ್ವತಃ ತಾವೇ ಇಟಾಚಿಯಿಂದ ಕಾಲುವೆ ಹೂಳು ತೆಗೆಸುತ್ತಿದ್ದಾರೆ.
ಅಣ್ಣ, ಇಡೀ ರಾಜ್ಯದ ತುಂಬನೇ ಇವತ್ತು ರೈತರ ಪರಿಸ್ಥಿತಿ ಅತ್ಯಂತ ಚಿಂತಾಜನಕವಾಗಿರ್ತಕ್ಕಂಥದ್ದು ಇಡೀ ರಾಜ್ಯದ ಪ್ರತಿಯೊಬ್ಬ ರೈತರಿಗೂ ಗೊತ್ತಾಗಿದೆ. ಅದರಂತೆಯೇ ಕೂಡ ನಮ್ಮ harihara ವಿಧಾನಸಭಾ ಕ್ಷೇತ್ರದಲ್ಲಿ ರೈತರು ನೂರಕ್ಕೆ ಎಂಬತ್ತರಷ್ಟು ರೈತಾಪಿ ಜನರೇ ನಮ್ಮ ಗ್ರಾಮೀಣ ಭಾಗದಲ್ಲಿ ಇದ್ದಾರೆ. ಇವರು ಎಲ್ಲರೂ ಕೂಡ ನಮ್ಮಲ್ಲಿ ಏನು ಭದ್ರಾ ಅಚ್ಚುಕಟ್ಟು ವ್ಯಾಪ್ತಿ ಮತ್ತು ದೇವ್ರ ಬೆಳಕೇರಿ ಅಚ್ಚುಕಟ್ಟಿನ ರೈತರು ಅವರೆಲ್ಲರೂ ಕೂಡ ಇದರ ನೀರಿಂದ ಬೆಳೆಗಳನ್ನು ಬೆಳೀತಕ್ಕಂಥ ಜನರಿದ್ದಾರೆ. ಆದರೆ ಇವತ್ತು ಎಲ್ಲ ಕಾಲುವೆಗಳಲ್ಲಿ ಹೂಳು ಅತಿ ಹೆಚ್ಚಾಗಿ ತುಂಬಿಕೊಂಡಿರೋದ್ರಿಂದ ಯಾವ ರೈತನ ಹೊಲಗಳಿಗೂ ಕೂಡ ನೀರು ಬರದೇ ಇರತಕ್ಕಂಥ ಒಂದು ಕೆಟ್ಟ ಪರಿಸ್ಥಿತಿ ನಿರ್ಮಾಣ ಆಗಿದ್ದರಿಂದ ನಮ್ಮೆಲ್ಲ ರೈತರು ಈಗಾಗಲೇ ಸುಮಾರು ಒಂದೂವರೆ ತಿಂಗಳಿಂದ ಅಧಿಕಾರಿಗಳಿಗೆ ಮನವಿ ಮಾಡ್ಕೊಂಡ್ರು, ಜನಪ್ರತಿನಿಧಿಗಳಿಗೆ ಮನವಿ ಮಾಡ್ಕೊಂಡ್ರು, ಈ ಜಿಲ್ಲೆಯ ಜಿಲ್ಲಾ ಸಚಿವರುಗಳಿಗೆ ಮನವಿ ಮಾಡಿದರು. ಆದರೆ ಸಂಪೂರ್ಣವಾಗಿ ದಿವಾಳಿ ಆಗಿರ್ತಕ್ಕಂಥ ಬಿಟ್ಟಿ ಭಾಗ್ಯಗಳ ಈ ಸರ್ಕಾರದ ಹತ್ರ ಒಂದಾಣಿನೂ ದುಡ್ಡಿಲ್ಲ ಅನ್ನೋಂಥ ಕಾರಣದಿಂದ ಇವತ್ತು ಯಾರು ಈ ಕಡೆಗೆ ಅಧಿಕಾರಿಗಳು ಮುಖ ಮಾಡಲಿಲ್ಲ, ಜನಪ್ರತಿನಿಧಿಗಳು ಮುಖ ಮಾಡಲಿಲ್ಲ.
ದೇವರಬೆಳಕೆರೆ ಪಿಕಪ್ ಡ್ಯಾಂ ನಂಬಿ ಭತ್ತ ಬೆಳೆಯುವ ರೈತರು ಚಂದ್ರಶೇಖರ್ ಪೂಜಾರ್ ಜೊತೆ ಅವರು ಕೂಡ ಹಣ ಹಾಕಿ ಕಾಲುವೆಯಲ್ಲಿ ತುಂಬಿದ್ದ ಹೂಳು ತೆಗೆಸುತ್ತಿದ್ದಾರೆ.
ಸುಮಾರು ಇಪ್ಪತ್ತೊಂದು ಕಿಲೋಮೀಟರ್ ಉದ್ದದ ನಾಲೆಯ ಹೂಳನ್ನು ಅನ್ನದಾತರೇ ತೆಗೆಸುತ್ತಿದ್ದು, ಸರ್ಕಾರ ಮಾಡಬೇಕಿದ್ದ ಕೆಲಸವನ್ನು ರೈತರೇ ಮಾಡುತ್ತಿದ್ದು, ಸರ್ಕಾರದ ವಿರುದ್ಧ ರೈತರು ಆಕ್ರೋಶ ಹೊರಹಾಕಿದ್ದಾರೆ. ಒಟ್ಟಿನಲ್ಲಿ ಸರ್ಕಾರ ಮಾಡಬೇಕಿದ್ದ ಕೆಲಸವನ್ನು ರೈತರೇ ಮಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ರೈತರು ಸರ್ಕಾರಕ್ಕೆ ಛೀಮಾರಿ ಹಾಕುತ್ತಿದ್ದು, ಇನ್ನಾದರೂ ಸರ್ಕಾರ ರೈತರ ಸಂಕಷ್ಟಕ್ಕೆ ಸ್ಪಂದಿಸುವ ಕೆಲಸ ಮಾಡುತ್ತದೆಯಾ ಎಂಬುದನ್ನು ಕಾದು ನೋಡಬೇಕಿದೆ.
ಈ ಭಾಗದ ರೈತರು ಸುಮಾರು ಒಂದು ಈಗ ಡ್ಯಾಮ್ ಹುಟ್ಟಿ ಒಂದು ನಲ್ವತ್ತು ವರ್ಷ, ಮೂವತ್ತೈದು ನಲ್ವತ್ತು ವರ್ಷ ಆಯಿತು. ಹೂಳು ಯಾರೂ ತೆಗ್ಸ್ತಾ ಇಲ್ಲ, ಯಾವ ಅಧಿಕಾರಿಗಳೂ ತೆಗ್ಸ್ತಾ ಇಲ್ಲ, ಯಾವ ಅಧಿಕಾರಿಗಳೂ ಬರ್ತಾ ಇಲ್ಲ. ಸರ್ಕಾರನೂ ಇದಕ್ಕೆ ಏನು ಏನು ಮಾಡಿಲ್ಲ. ಈಗ ಸುಮಾರು ಈಗ ಅನ್ಗೋಡಿ ಪೂಜಾರ್ ಚಂದ್ರಶೇಖರ್ ಅವ್ರು ಅಂತಂದದಾರ, ಅವ್ರು ಸುಮಾರು ಈಗ ಒಂದು ಎಂಟು ಬಾರಿ ನಮಗೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಯಾವಾಗ ಹೋದರೂ ನಮಗೆ ಸ್ಪಂದಿಸಿದ್ದಾರೆ. ಆದರೆ ಈಗ ನಾವು ರೊಳ್ಳಿ ಹೊಡಿತಾ ಇದ್ದಾವೆ, ನೀರಿಲ್ಲ ಕಾಲದಲ್ಲಿ. ಹಂಗಾಗಿ ನಾವು ಮೊನ್ನೆ ಹೋಗಿದ್ವಿ, ಸುಮಾರು ಒಂದು ಎಂಟತ್ತು ಹಳ್ಳಿಯವ್ರು ಹೋಗಿ ಕೇಳ್ಕೊಂಡ್ವಿ, ಹಿಂಗೆ ನಮಗೆ ಹೂಳು ತೆಗ್ಸೋಕೆ ತೊಂದರೆ ಆಗಿದೆ, ದುಡ್ಡಿಲ್ಲ ರೈತರ ತಕ. ಮತ್ತು ಅಧಿಕಾರಿಗಳು ಕೇಳಿದ್ವಿ, ಎಲ್ಲರನ್ನೂ ಕೇಳಿದ್ವಿ, ಎಲ್ಲ ರಾಜಕಾರಣಿಗಳನ್ನು ಕೇಳಿದ್ವಿ. ಅವ್ರು ಯಾರೂ ನಮಗೆ ಇದನ್ನು ಮಾಡಲಿಲ್ಲ, ಸ್ಪಂದಿಸಲಿಲ್ಲ. ಹಂಗಾಗಿ ನಾವು ಅವ್ರನ್ನ ಕೇಳ್ಕೊಂಡಕ್ಕೆ ನಮಗೆ ಈ ಭಾಗದಾಗ ರೈತರು ಎಲ್ಲರೂ ಹೋಗಿ ಕೇಳ್ಕೊಂಡಕ್ಕೆ ಅವರು ನಾವು ಒಂದು ಸ್ವಲ್ಪ ಹಾಕಿದ್ವಿ, ಅವರು ಒಂದು ಸ್ವಲ್ಪ ಕೈ ಜೋಡಿಸಿ ನಮಗೆ ಸಹಕಾರ ಮಾಡಿ ಈ ಒಂದು ಹದಿನಾರರಿಂದ ಹದಿನೆಂಟು ಕಿಲೋಮೀಟ್ರ್ ವ್ಯಾಪ್ತಿ ಕಾಲೇವು ತೆಗ್ಸ್ಕೊಟ್ಟಿದ್ದಾರೆ. ಅವರು ಸುಮಾರು ಭಾಳ ನಮಗೆ ಕೆಲಸ ಮಾಡಿಕೊಟ್ಟಿದ್ದಾರೆ. ಅದು ಅಧಿಕಾರ ಎಲ್ಲ ಏನಲ್ಲ, ಒಬ್ಬ ಅವರು ರೈತರ ಮಕ್ಕಳ, ಅವರು ನಮಗೆ ಕೆಲಸ ಮಾಡಿಕೊಟ್ಟಿದ್ದಾರೆ.
ಒಟ್ಟಿನಲ್ಲಿ ಸರ್ಕಾರ ಮಾಡಬೇಕಿದ್ದ ಕೆಲಸವನ್ನು ರೈತರೇ ಮಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ರೈತರು ಸರ್ಕಾರಕ್ಕೆ ಛೀಮಾರಿ ಹಾಕುತ್ತಿದ್ದು, ಇನ್ನಾದರೂ ಸರ್ಕಾರ ರೈತರ ಸಂಕಷ್ಟಕ್ಕೆ ಸ್ಪಂದಿಸುವ ಕೆಲಸ ಮಾಡುತ್ತಿದೆಯಾ ಎಂಬುದನ್ನು ಕಾದು ನೋಡಬೇಕಿದೆ.